Kannada Bigg Boss ನೋಡ್ತೀರಾ?
ಹಾ, ನೋಡ್ತೀವಿ.
ಓಕೆ, ಈ ಸೀಸನ್ ಅಲ್ಲಿ ಯಾರು ಇಷ್ಟ ಆಗ್ತಾರೆ?
ಹನುಮಂತ ಇಷ್ಟ ಆಗ್ತಾನೆ.
ಶಶಿರ್ ಹನುಮಂತ. ಯಾರು ವಿನ್ ಆಗ್ಬೇಕು?
ತ್ರಿವಿಕ್ರಮ್.
ತ್ರಿವಿಕ್ರಮ್.
ಶಿಶಿರ್.
ಶಿಶಿರ್ ವಿನ್ ಆಗ್ಬೇಕಾ? ಓಕೆ, ಈ ಸೀಸನ್ ಚೆನ್ನಾಗಿ ಆಡಲ್ಲ ಅಂದ್ರೆ ಯಾರು?
ಭವ್ಯ ಬಕೆಟ್ ಹಿಡಿತಾಳೆ.
ಭವ್ಯ. ಓಕೆ, ಕುತಂತ್ರಿ ಅಂದ್ರೆ ಯಾರು ಈ ಸೀಸನ್ ಅಲ್ಲಿ?
ಚೈತ್ರ.
ಚೈತ್ರ ಕುಂದಾಪುರ. ಓಕೆ.
ಗೋಲ್ಡ್ ಸುರೇಶ್ ಸ್ವಲ್ಪ ಹಿಡಿತಾನೆ ಅಷ್ಟೇ.
ಗೋಡ್ಸೂರ ಸ್ವಲ್ಪ ಹಿಡಿತಾರ. ಓಕೆ, ಬಿಗ್ ಬಾಸ್ ಅಲ್ಲಿ ಇನ್ನೋಸೆಂಟ್ ಅಂದ್ರೆ ಯಾರು?
ಮೋಕ್ಷಿತ. ಮೋಕ್ಷಿ.
ಇನ್ನೋಸೆಂಟ್ ಅವರು. ಕ್ಯೂಟ್ ಆಗಿರೋದು ಯಾರು?
ಮೋಕ್ಷಿನೇ.
ಮೋಕ್ಷಿನ. Thank you. Okay, ಈ ಸೀಸನ್ ಕನ್ನಡ ಬಿಗ್ ಬಾಸ್ ನೋಡ್ತಾ ಇದ್ದೀರಾ?
ಹಾ, ನೋಡ್ತಾ ಇದೀವಿ.
ಓಕೆ, ಯಾರು ನಿಮ್ ಫೇವ್ರೇಟ್ ಅಂತ ಈ ಸೀಸನ್?
ಹನುಮಂತ.
ಯಾಕೆ ಹನುಮಂತ?
ಹನುಮಂತ ಅಂದ್ರೆ ಅವನು ವೈಟ್ ಕಾರ್ಡ್ ಎಂಟ್ರಿ ಅಂತ ಬಂದಿದ್ದು ಒಳಗಡೆ.
ಓಕೆ.
ಚೆನ್ನಾಗ್ ಆಟ ಆಡ್ತಿದ್ದಾನೆ, ಗೇಮ್ಸ್ ಎಲ್ಲ ಚೆನ್ನಾಗ್ ಆಡ್ತಿದ್ದಾನೆ. ಸೊ ಅದಕ್ಕೆ ಹನುಮಂತ ಅಂದ್ರೆ ನಂಗೆ ಇಷ್ಟ.
ಹನುಮಂತ ಅವ್ರದ್ದು ಮತ್ತೆ ಧನರಾಜ್ ಅವ್ರ ಫ್ರೆಂಡ್ಶಿಪ್ ಹೇಗಿದೆ ಅಂತೀರಾ?
ಧನ್ರಾಜ್ ಅವರು ಹನುಮಂತ ಫ್ರೆಂಡ್ಶಿಪ್ ಚೆನ್ನಾಗಿದೆ, ಬಟ್ ಒಬ್ರಿಗೊಬ್ರು ಬಿಟ್ಕೊಡಲ್ಲ. ಇವ್ರು ಮಾತಾಡಿರೋದ್ನ ಇನ್ನೊಬ್ರ ಹತ್ರ ಹೇಳಲ್ಲ, ಅವ್ರು ಮಾತಾಡಿದ್ರೆ ಅವ್ರಿಬ್ರು ಚೆನ್ನಾಗ್ ಆಡ್ತಿದ್ದಾರೆ. ಟಾಪ್ 5 ಅಲ್ಲಿ ಹನುಮಂತನು ನೋಡ್ಬೇಕು ಅಂತ ಇಷ್ಟಪಡ್ತೀನಿ.
ಓಕೆ, ಟಾಪ್ 5 ಅಂತಂದ್ರೆ ಟಾಪ್ 2 ಅಲ್ಲಿ ಯಾರ್ಯಾರು ಬರ್ಬೋದು, ಬಂದ್ರೆ ಯಾರು ವಿನ್ ಆಗ್ಬೇಕು?
ಬಂದ್ರೆ ಶಿಶಿರ್ ಬರ್ಬೋದು, ಹನುಮಂತ ಬರ್ಬೋದು ಅಷ್ಟೇ. ಗೆಸ್ ಇರೋದು ನಂಗೆ ಅಷ್ಟೇ. ಬಟ್
ಈ ಸೀಸನ್ ಬಕೆಟ್ ಯಾರು ಅಂತೀರಾ?
ಬಕೆಟ್ ಅಂದ್ರೆ ಚೈತ್ರ.
ಚೈತ್ರ.
ಹೌದು.
ಯಾಕೆ ಅಂತೀರಾ?
ಯಾಕೆ ಅಂದ್ರೆ ಅವರು ಏನಾದ್ರು ಗೇಮ್ಸ್ ಆಡ್ಬೇಕಾದ್ರೆ ಅಂದ್ರೆ ನಾರ್ಮಲ್ ಆಗಿ ಇರ್ತಾರೆ, ಬಟ್ ಇನ್ನೊಂದ್ ಕಡೆ ಇನ್ನೊಬ್ರ ಹತ್ರ ಅವ್ರ ಹಂಗಿ ಹಿಂಗಿ ಅಂತ ಬ್ಯಾಡ್ ಆಗಿ ಹೇಳ್ತಾರೆ ಅನ್ನೋ ಒಪಿನಿಯನ್ ನನ್ಗಿದೆ.
ಅಣ್ಣ, ಕನ್ನಡ ಬಿಗ್ ಬಾಸ್ ನೋಡ್ತಿದ್ದೀರಾ?
ಹಾ, ನೋಡ್ತಾ ಇದೀಯ.
ಓಕೆ, ಯಾರು ಇಷ್ಟ ಆಗ್ತಾರೆ ಈ ಸೀಸನ್ ಅಲ್ಲಿ?
ಈ ಸೀಸನ್ ಅಲ್ಲಿ ಅಂದ್ರೆ ನಮಗೆ ಹನುಮಂತ ಅವರು ಇಷ್ಟ.
ಹನುಮಂತ.
ಹೌದು.
ಯಾಕೆ ಹನುಮಂತ ಅವ್ರು ಇಷ್ಟ ಆಗ್ತಾರೆ ಅಂತ?
ಏನೋ ಅವನು ಏನೋ ಪರವಾಗಿಲ್ಲ, ಬೇರೆಯವ್ರಿಗಿಂತ ಅವನು ಸ್ವಲ್ಪ ಏನೋ ಒಂಥರ ಲೈಕ್ ಆಗವನೆ.
ಅಂದ್ರೆ ಜೆನ್ಯೂನ್ ಆಗಿ ಆಡ್ತಿದ್ದಾನೆ ಅಂತೀರಾ ಅಥವಾ ಹೇಗೆ?
ಹಾ, ಆಡ್ತಾವನೆ.
ಆಡ್ತಾವನೆ.
ಅವ್ರ ಇವ್ರ ಬಗ್ಗೆ ಅದು ಇದು ಏನು ಮಾತಾಡಲ್ಲ ಅವನು.
ಅವನ ಜೊತೆ ಧನರಾಜ್ ಅವರು ಕೂಡ ಇರ್ತಾರೆ, ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ಅವರು ಪರವಾಗಿಲ್ಲ, ಅವರು ಸ್ವಲ್ಪ ಸಾಫ್ಟ್. ಓಕೆ ಓಕೆ ಅಂತ ಅನ್ಸುತ್ತೆ.
ಈ ವಾರ
ಬೇರೆಯವರೆಲ್ಲ ಒಂಥರ ಕೋತಿ ಕೋತಿ ತರ ಆಡ್ತಾರೆ.
ಈ ವಾರ ಉಗ್ರಂ ಮಂಜು ಅವರು ಕ್ಯಾಪ್ಟನ್ ಆಗಿದ್ದಾರೆ.
ಹಾ ಹಾ ಅವರು ಕ್ಯಾಪ್ಟನ್ಶಿಪ್ ಓಕೆ ಅಂತ ಅನ್ಸುತ್ತೆ.
ಓಕೆ ಅನ್ಸುತ್ತೆ.
ನೋಡ್ಬೇಕು. ಹಾ.
ಓಕೆ.
ಒಳ್ಳೆ ಫೈಟ್ ಇರುತ್ತೆ.
ಬಾಸ್ ನೋಡ್ತೀರಾ?
ಹ್ಞೂ, ನೋಡ್ತೀವಿ.
ಓಕೆ, ಯಾರು ಇಷ್ಟ ಆಗ್ತಾರೆ ಈ ಸೀಸನ್ ಅಲ್ಲಿ?
ಶಿಶಿರ್.
ಶಿಶಿರ್. ಶಿಶಿರ್ ಗೇಮ್ ಚೆನ್ನಾಗಿ ಆಡ್ತಿದಾರಾ?
ಹಾ, ಚೆನ್ನಾಗ್ ಆಡ್ತಿದ್ದಾರೆ.
ಓಕೆ, ಯಾರು ವಿನ್ ಆಗ್ಬೇಕು ಅಂತ?
ಶಿಶಿರ ವಿನ್ ಆಗ್ಬೇಕು.
ಶಿಶಿರ್ ವಿನ್ ಆಗ್ಬೇಕಾ? ಯಾರು ಚೆನ್ನಾಗಿ ಆಡಲ್ಲ ಈ ಸೀಸನ್ ಅಲ್ಲಿ?
ಚೈತ್ರ.
ಚೈತ್ರ. ಆಮೇಲೆ?
ಚೈತ್ರ ಅಷ್ಟೇ ಒಬ್ಳೆ.
ಅಷ್ಟೇನಾ? Thank you bro. Kannada Bigg Boss ನೋಡ್ತಿದ್ದೀರಾ ಈ ಸೀಸನ್?
ಹಾ ಅಣ್ಣ, ನೋಡ್ತಾ ಇದ್ದೀನಿ.
ಹೇಗೆ ಬರ್ತಿದ್ಯಾ ಅಂತ?
ಅರ್ಥ ಆಗಿಲ್ಲ.
ಯಾವ ಚೆನ್ನಾಗಿದೆ ಇಲ್ವಾ ಅಂತ ಈ ಸೀಸನ್?
ಅಣ್ಣ, ಚೆನ್ನಾಗಿದೆ ಅಣ್ಣ.
ಓಕೆ, ಅಂದ್ರೆ ಈ ಸೀಸನ್ ಅಲ್ಲಿ ಟಾಪ್ 2 ಅಂತಂದ್ರೆ ಯಾರೆಲ್ಲ ಬರ್ಬೋದು?
ನನಗ್ ಬರ್ಬೇಕಂದ್ರೆ ಹನುಮಂತು, ಆಮೇಲೆ ಧನ್ರಾಜ್.
ಧನ್ರಾಜ್.
ಇವ್ರಿಬ್ರೇ ಇಷ್ಟ ಆಗದ್ ನನ್ಗೆ, ಯಾರು ಇಲ್ಲ.
Okay.
ಅವ್ರ ಫ್ರೆಂಡ್ಶಿಪ್ ಯಾವ ತರ ಇದೆ? ಲಾಸ್ಟ್ ಸೀಸನ್ ತುಕಾಲಿ ಸಂತು, ವರ್ತೂರ್ ಸಂತೋಷ್ ಇದ್ರು.
ಹಾ.
ಸೇಮ್ ಅದೇ ತರ ಈ ಸೀಸನ್ ಅಲ್ಲಿ ಆಗುತ್ತಂತ ಅವ್ರ ಫ್ರೆಂಡ್ಶಿಪ್ ಅಥವಾ ಹೇಗೆ?
ಫ್ರೆಂಡ್ಶಿಪ್ ಮಸ್ತ್ ಆಗಿದೆ ಗುರು. ಅವ್ರ ಫ್ರೆಂಡ್ಶಿಪ್ ಅಂದ್ರೆ ಕುಚಿಕು ತರ ಮೂವಿ ಇದೆಲ್ಲ ಸೇಮ್ ಹಂಗೆ.
ಓಕೆ
ನಮ್ ಗ್ಯಾಂಗ್ ಅಲ್ಲೂ ಇದಾರ ಗುಂಡ, ರಾಮ, ದರ್ಶನ್. ಕುಚಿಕು ಇದ್ದಂಗೆ ಇರ್ತೀರ್ ನಾವು. ಒಬ್ಬನ್ ಗೇಟ್ ಆದ್ರೆ ಅಲ್ಲೇ ಖತರ್ನಾಕ್ ಆಗಿ ಕುಚ್ಚು ಬಿಸಿ ಆಗ್ತೀವಿ ನಾವು. ಆ ತರ ಇದೆ ದೋಸ್ತಿ.
ಓಕೆ ಓಕೆ, ಈ ಸೀಸನ್ ಅಲ್ಲಿ ಕುತಂತ್ರಿ ಕೆಲಸ ಮಾಡೋದಂದ್ರೆ ಯಾರು ಬಿಗ್ ಬಾಸ್ ಅಲ್ಲಿ?
ಯಾರಂದ್ರೆ ಇದು ತ್ರಿವಿಕ್ರಮ, ಆಮೇಲೆ ಚೈತ್ರ ಅವರೇ.
ಕುತಂತ್ರಿ ಕೆಲಸ ಮಾಡ್ತಾರೆ ಅವ್ರು ಬಿಗ್ ಬಾಸ್ ಅಲ್ಲಿ.
ಅವರೇ ಪಕ್ಕ.
ಓಕೆ, ಬಕೆಟ್ ಹಿಡಿಯೋದಂತಂದ್ರೆ ಯಾರು ಈ ಸೀಸನ್?
ಬಕೆಟ್ ಹಿಡಿಯೋದು ಅದೇನೋ ಹೆಸರು ನಾನೇ ಮರ್ತೋಗ್ಬಿಟ್ಟಿದ್ದೀನಿ. ಅವ್ರು ನೋಡೋದೆಲ್ಲ ಚೈತ್ರನೇ ದೊಡ್ಡ ಬಕೆಟ್ ಹಿಡಿಯೋದು.
ಯಾರಿಗೆ ಹಿಡಿತಾರ ಅಂತ?
ಆ?
ಯಾರಿಗೆ ಬಕೆಟ್ ಹಿಡಿತಾರೆ?
ಎಲ್ಲಾರ್ಗು ಹಿಡ್ದು ಬಿಡ್ತಾರೆ. ಇವಾಗ ನಿಮ್ಮ ಹತ್ರ ಒಬ್ರ ಹತ್ರ ಕುತ್ಕೊಂಡಿರ್ತಾರೆ, ಅವ್ರಿಗೆ ಹೇಳೋದು, ಇನ್ನೊಬ್ರ ಹತ್ರ ಹೋಗಿ ಅವ್ರ ಹತ್ರ ಹೇಳೋದು, ಅದೆಲ್ಲ ಆಗಲ್ಲ.
ಓಕೆ,
ಹನುಮಂತ ನೋಡಿದೀರಾ, ಡೈರೆಕ್ಟ್ ಮುಖದ ಮೇಲೇನೆ ಹೇಳ್ಬಿಡ್ತಾನೆ. ಅದಕ್ಕೆ ಕಿಚ್ಚ ಬಾಸ್ ಅವರು ಮಸ್ತಾಗಿ ಅವ್ನಿಗೆ ಇದು ಕೊಡೋದು.
Thank you. ಅಂತಂದ್ರೆ ಯಾರು ವಿನ್ನರ್ ಆದ್ರೆ ಚೆನ್ನಾಗಿರುತ್ತೆ ಈ ಸೀಸನ್?
ನನಗ್ ಹನುಮಂತನೇ, ಹನುಮಂತ.
Okay, thank you.
ಅವನೇ ಅವನೇ ಆಗ್ಬೇಕು.
Kannada Bigg Boss ನೋಡ್ತೀರಾ?
ನೋಡ್ತೀವಿ.
ಓಕೆ, ಯಾರು ಇಷ್ಟ ನಿಮ್ಗೆ ಅಂತ?
ಹನುಮಂತು ಅಂದ್ರೆ ಇಷ್ಟ.
ಹನುಮಂತ್. ಯಾಕೆ ಹನುಮಂತ್ ಅವ್ರು ಇಷ್ಟ ಆಗ್ತಾರೆ?
ಅವ್ರ ಆಟ ಆಡೋದು, ಅವ್ನ್ ಕೊಡೋ ರೀಸನ್ಸ್ ಎಲ್ಲ ಇಷ್ಟ ಅದಕ್ಕೆ.
ಓಕೆ, ಬಿಗ್ ಬಾಸ್ ಅಲ್ಲಿ ಹನುಮಂತ ಮತ್ತೆ ಧನರಾಜ್ ಅವ್ರ ಫ್ರೆಂಡ್ಶಿಪ್ ಹೇಗಿದೆ ಅಂತೀರಾ?
ಫ್ರೆಂಡ್ಶಿಪ್ ತುಂಬಾನೇ ಚೆನ್ನಾಗಿದೆ.
ಅವರು ಕಾಮಿಡಿ ಮತ್ತೆ ಎಲ್ಲ ಚೆನ್ನಾಗಿ ಆಡ್ತಾರೆ ಅಂತೀರಾ?
ಚೆನ್ನಾಗ್ ಆಡ್ತಾರೆ, ಎಲ್ಲಾರ್ಗು ಎಂಟರ್ಟೈನ್ಮೆಂಟ್ ಕೊಡ್ತಾರೆ, ತುಂಬಾನೇ ಇಷ್ಟ ಅವ್ರನ್ನ ಕಂಡ್ರೆ.
ಬಿಗ್ ಬಾಸ್ ಅಲ್ಲಿ ಬಕೆಟ್ ಅಂದ್ರೆ ಯಾರು?
ಬಕೆಟ್ ಅಂದ್ರೆ ಭವ್ಯ.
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 ಹೇಗೆ ಬಕೆಟ್ ಅಂತೀರಾ?
ಭವ್ಯ ಮತ್ತೆ ಮೋನಿಶಾ. ಮೋನಿಶಾ, ಮೋಕ್ಷಿತಾ, ಮೋಕ್ಷಿತಾ.
ಮೋಕ್ಷಿತ.
ಹೌದೌದು.
ಕುತಂತ್ರಿ ಕೆಲಸ ಮಾಡೋದಂದ್ರೆ ಯಾರು ಬಿಗ್ ಬಾಸ್ ಅಲ್ಲಿ?
ಕೂತಂದ್ರೆ ಅಂದ್ರೆ ಮಂಜಣ್ಣ ಮತ್ತೆ ಚೈತ್ರ.
ಮಂಜನಾ, ಚೈತ್ರ. ಅಂದ್ರೆ ಗೇಮ್ ಚೆನ್ನಾಗಿ ಆಡ್ತಾರ ಅವರು?
ಆಡ್ತಾರೆ, ಬಟ್ ತುಂಬಾ ಒಂಥರ ಕುತಂತ್ರಿ ಕೆಲಸ ಜಾಸ್ತಿ ಮಾಡ್ತಾರೆ.
ಓಕೆ, ವಿನ್ನರ್ ಅಂದ್ರೆ ಯಾರಾಗ್ಬೇಕು?
ವಿನ್ನರ್ ಅಂದ್ರೆ ಹನುಮಂತನೇ ಆಗ್ಬೇಕು.
Hanumanthu. Thank you bro. Bigg Boss ನೋಡ್ತಾ ಇದ್ದೀರಾ?
ಹಾ, ನೋಡ್ತಾ ಇದೀನಿ ಬ್ರೋ.
ಓಕೆ, ಈ ಸೀಸನ್ ಅಲ್ಲಿ ಯಾರು ಇಷ್ಟ ಆಗ್ತಾರೆ ನಿಮ್ಗೆ ಅಂತ?
ನಮ್ಗೆ ಅವರು ಇವ್ರು ಅಂತೆಲ್ಲ ಯಾರು ಇಷ್ಟ ಇಲ್ಲ. ನಮ್ಗೆ ಐಶ್ವರ್ಯ ಅಂದ್ರೆ ಇಷ್ಟ ನಮ್ಗೆ.
ಓಕೆ,
ಅವರೇ ಗೆಲ್ಲಿಬೇಕಂತ ಆಸೆ ನಮ್ಗೆ. ಅವ್ರ ಕಂಡ್ರೆ ಇಷ್ಟ ನಮ್ಗೆ.
ಅಂದ್ರೆ ಬೇರೆಯವ್ರು ಯಾರು ಇಷ್ಟ ಆಗಲ್ಲ ಅಂತ ಬಿಗ್ ಬಾಸ್ ಮೇಲೆ?
ಹಾ, ಯಾರು ಇಷ್ಟ ಆಗಲ್ಲ. ಅವ್ರ ಕೊನೆ ತನಕ ಅವ್ರು ಇರೋ ಗಂಟ ನಾವು ನೋಡ್ಕೊಂಡಿರ್ತೀವಿ ಬಿಗ್ ಬಾಸು. ಅವ್ರೇನೋ ಹೋದ್ರೆ ವಾಪಸ್ಸು ನಾವು ನೋಡಕ್ ಹೋಗಲ್ಲ ಬಿಗ್ ಬಾಸ್.
ಐಶ್ವರ್ಯ ಇರ್ಲೇಬೇಕು ಅಂತ.
ಹಾ, ಇರ್ಲೇಬೇಕು.
ಐಶ್ವರ್ಯ ಜೊತೆಗೆ ಶಿಶಿರ್ ಇದಾರಲ್ಲ ಬ್ರೋ, ಐಶ್ವರ್ಯ ನಾರ್ಸ್ಕೊಂಡು ಹೋಗ್ಬಿಡ್ತಾರೆ ಅಂತ.
ಹಾ, ಇಲ್ಲ, ಆ ಥರ ಎಲ್ಲ ಅಲ್ಲ. ಅಲ್ಲಿರೋ ಗಂಟ ಗೇಮ್ ಅಷ್ಟೇ, ಒಂದು ಫ್ರೆಂಡ್ಸು ಆರಾಮಾಗಿರ್ತಾರೆ ಅಷ್ಟೇ. ಆ ಥರ ಎಲ್ಲ ನಾವು ತಲೆ ಕೆಡ್ಸ್ಕೊಂಬಾರ್ದು.
ಓಕೆ, ಚೆನ್ನಾಗಿ ಆಡ್ತಿದಾರ ಅಂತೀರಾ ಅಥವಾ ಚೆನ್ನಾಗಿ ಆಡ್ತಿದಾರೆ?
ಹಾ, ಚೆನ್ನಾಗಿ ಆಡ್ತಾ ಇದ್ದಾರೆ.
ಕನ್ನಡ ಬಿಗ್ ಬಾಸ್ ನೋಡ್ತೀರಾ?
ಎಸ್.
ಓಕೆ, ಯಾರು ಇಷ್ಟ ಆಗ್ತಾರೆ ಈಗ?
ಹನುಮಂತ್.
ಹನುಮಂತು. ಯಾರು ವಿನ್ ಆಗ್ಬೇಕು ಅಂತ?
ಹನುಮಂತ.
ಓಕೆ, ಬಿಗ್ ಬಾಸ್ ಅಲ್ಲಿ ಚೆನ್ನಾಗಿ ಆಡಲ್ಲ ಅನ್ನೋರು ಅಂದ್ರೆ ಯಾರು?
ಭವ್ಯ. ಭವ್ಯ.
ಭವ್ಯ ಚೆನ್ನಾಗಿ ಆಡಲ್ವಾ? Thank you bro. Kannada Bigg Boss ನೋಡ್ತೀರಾ?
ಹಾ, ನೋಡ್ತೀವಿ.
ಓಕೆ, ಈ ಸೀಸನ್ ಅಲ್ಲಿ ಯಾರು ಇಷ್ಟ ಆಗ್ತಿದ್ದಾರೆ?
ಯಾರು ಇಷ್ಟ ಇಲ್ಲ, ಎಲ್ಲ ಒಂದೊಂದ್ ದಿವಸ ಒಳ್ಳೆಯವರಾಗಿರ್ತಾರೆ, ಒಂದೊಂದ್ ದಿವಸ ಕೆಟ್ಟವರಾಗಿರ್ತಾರೆ.
ಓಕೆ, ಅಂದ್ರೆ ಈ ಸೀಸನ್ ಅಲ್ಲಿ ಟಾಪ್ 2 ಬಂದ್ರೆ ಯಾರೆಲ್ಲ ಬರ್ಬೋದು?
ಹನುಮಂತ ಫುಲ್ ನಿಯತ್. ಹನುಮಂತ ಒಬ್ಬ ಇರ್ತಾನೆ.
ಓಕೆ,
ಆ, ರಜತ್ ಬಂದ್ರು ಬರ್ಬೋದು.
ರಜತ್. ಓಕೆ, ರಜತ್ ಮತ್ತೆ ಶೋಭಾ ಶೆಟ್ಟಿ ಅವರು ವೈಟ್ ಕಾರ್ಡ್ ಎಂಟ್ರಿಯಲ್ಲಿ ಒಂದು ಎಂಟ್ರಿ ಕೊಟ್ಟಿದ್ದಾರೆ. ಏನ್ ಅನಿಸಿದೆ ಅಂದ್ರೆ ಫುಲ್ಲು ಫೈನಲ್ ವರ್ಗೂ ಇರ್ತಾರ ಅಂತೀರಾ ಅಥವಾ ಹೇಗೆ?
ಶೋಭಾ ಇರಲ್ಲ, ರಜತ್ ಇದ್ರು ಇರ್ಬೋದು, ಶೋಭಾ ಇರಲ್ಲ.
ರಜತ್ ಇರ್ತಾರೆ. ಓಕೆ, ಈ ಸೀಸನ್ ಅಲ್ಲಿ ಬಕೆಟ್ ಅಂದ್ರೆ ಯಾರು?
ಬಕೀಟಾ? ಬಕೀಟ್ ಅಂದ್ರೆ ಫುಲ್ ಮಂಜ, ಗೌತಮಿ ಇವರಿಬ್ರು ಸರಿ ಹೋಗ್ತಾರೆ.
ಕುತಂತ್ರಿ. ಕುತಂತ್ರಿ ಯಾರು? ಓಕೆ, ಬಕೆಟ್ ಇವರು.
ಹಾ.
ಓಕೆ, ಬಿಗ್ ಬಾಸ್ ಮನೆಯಲ್ಲಿ ಕುತಂತ್ರಿ ಕೆಲಸ ಮಾಡೋದಂದ್ರೆ ಯಾರು?
ಜಾಸ್ತಿ ಮಾಡೋದಂದ್ರೆ ಇವನೇ ಮಂಜಾನೆ.
ಮಂಜ. ಓಕೆ, ಇವತ್ತಿನೇನೋ ಪ್ರೋಮೋ ನೋಡಿದ್ರಾ?
ಇವತ್ತಿನ ನೋಡಿಲ್ಲ, ಕಾಲೇಜ್ ಇವಾಗ ಬಿಟ್ಟಿದೆ.
ಹೌದಾ? ಓಕೆ, ಬಿಗ್ ಬಾಸ್ ಅಲ್ಲಿ ಈಗ ಬಂದ್ಬಿಟ್ಟು ತ್ರಿವಿಕ್ರಮು ಮತ್ತೆ ಯಾರು ಭವ್ಯ ಎಲ್ಲ ಇದ್ದಾರೆ. ಅವ್ರದ್ದು ಬಂದ್ಬಿಟ್ಟು ಕ್ಯಾಪ್ಟನ್ಸಿನ ತ್ರಿವಿಕ್ರಮ್ ಅವ್ರು ಮಾಡಿದ್ರು ಅಂತ ಸುದೀಪ್ ಅವ್ರು ಹೇಳಿದ್ರು. ಅದೇ ತರ ಅನಿಸ್ತಿದೆ ಅಥವಾ ಹೇಗೆ ಅಂತ?
ಇಲ್ಲ, ಹಂಗೇನಿಲ್ಲ ಅನ್ಸುತ್ತೆ.
ಯಾವ ಥರ ಏನಿಲ್ಲ ಅಂತೀರಾ? Thank you.
ಒಂದು ರಿಕ್ವೆಸ್ಟ್ ಬ್ರೋ, ಜಗದೀಶ್ನ ವಾಪಸ್ ಕರ್ಕೊಂಬರ್ರಿ.
ಹಾ, ಹೇಳಿ.
Wild card entry, extra wild card entry Jagadish ಬರ್ಲಿ, ಇದು ಅಪ್ಲೋಡ್ ಮಾಡ್ರಿ ಜಾಸ್ತಿ.
ಅಲ್ಲ ಬ್ರೋ, ಜಗದೀಶ್ ಅವ್ರನ್ನ ಅವ್ರು ಮತ್ತೆ ಏನೋ ಕರ್ಕೊಂಬರಕ್ ಆಗಲ್ಲ ಅಂತ ಸುದೀಪ್ ಅವರು ಹೇಳ್ಬಿಟ್ಟಿದಾರಲ್ವಾ?
ಆದ್ರೂ ಫ್ಯಾನ್ಸಿ ರಿಕ್ವೆಸ್ಟ್, ಅಟ್ಲೀಸ್ಟ್ ಏನಾದ್ರು ಒಂದ್ ಮಾಡ್ಬೇಕಲ್ಲ.
ಓಕೆ, ಈ ಸೀಸನ್ ಬಂದಿಲ್ಲ ಅಂದ್ರೆ ನೆಕ್ಸ್ಟ್ OTT ಆದ್ರೂ ಬಂದೇ ಬರ್ತಾರೆ bro.
ನೋಡೋಣ, ಬರ್ಲಿ, ಒಳ್ಳೇದಾಗ್ಲಿ.
Kannada Bigg Boss ನೋಡ್ತೀರಾ?
ಹಾ, ನೋಡ್ತೀವಿ.
ಓಕೆ, ಯಾರು ಇಷ್ಟ ಆಗ್ತಾರೆ ಈ ಸೀಸನ್ ಅಲ್ಲಿ?
ಐಶ್ವರ್ಯ.
ಐಶ್ವರ್ಯ. ಯಾಕೆ ಐಶ್ವರ್ಯ ಇಷ್ಟ ಅಂತ?
ಇಷ್ಟ ಆದ್ಲು, ಅದಕ್ಕೆ ಹೇಳ್ದೆ. ಚೆನ್ನಾಗಿ ಗೇಮ್ ಎಲ್ಲ ಆಡ್ತಾಳೆ ಅದಕ್ಕೆ.
ಓಕೆ, ಚೆನ್ನಾಗಿ ಆಡಲ್ಲ ಅಂದ್ರೆ ಯಾರು ಈ ಸೀಸನ್ ಅಲ್ಲಿ?
ಗೊತ್ತಿಲ್ಲ, ಬಟ್ ಐಶ್ವರ್ಯ ಇಷ್ಟ.
ಯಾರು ವಿನ್ ಯಾರು ಆಗ್ಬೇಕು?
ಐಶ್ವರ್ಯನೇ ಆಗ್ಬೇಕು.
ಐಶ್ವರ್ಯ. Thank you.